ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಈ ದಿನ ಹೊಚ್ಚ ಹೊಸ ಕಥೆಯೊಂದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಕಥೆಯ ಹೆಸರು ಸೂತಪುತ್ರ ಕರ್ಣ. ಈ ಕಥೆ ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದಿನ ಕಥೆ. ಸ್ವಾತಂತ್ರ್ಯ ಬಂದ ಹತ್ತು ಹದಿನೈದು ವರ್ಷಗಳ ಒಳಗಿನ ಕಾಲಘಟ್ಟದ್ದು. ಆಗಿನ್ನೂ ಜಾತಿ ಪದ್ಧತಿ, ಜೀತ ಪದ್ಧತಿ ಹೆಚ್ಚಾಗಿಯೇ ಇತ್ತು. ಗ್ರಾಮಗಳಿಗೆ ಸೌಕರ್ಯಗಳು ಈಗಿನಷ್ಟು ಇರಲಿಲ್ಲ. ಈ ಕಥೆ ಸಂಪೂರ್ಣ ನನ್ನ ಕಾಲ್ಪನಿಕ ಕಥೆ. ಯಾವುದೇ ವ್ಯಕ್ತಿಗಾಗಲಿ ಸ್ಥಳಕ್ಕಾಗಲಿ ಹೋಲಿಕೆಯಾದರೆ ನಾನು ಜವಾಬ್ದಾರಿಯಲ್ಲ. ಹಾಗೆ ಯಾರನ್ನು ಅವಮಾನಿಸುವ ಉದ್ದೇಶವೂ ಈ ಕಥೆಯದ್ದಲ್ಲ. ದಯವಿಟ್ಟು ಹೋಲಿಕೆ ಮಾಡಿಕೊಳ್ಬೇಡಿ. ಹಾಗಾದರೆ ಕಥೆಯ ಮೊದಲನೇ ಅಧ್ಯಾಯವನ್ನು ಶುರು ಮಾಡೋಣ. ಬೆಳಬೆಳಗ್ಗೆನೆ ಜಿಟಿ ಜಿಟಿ ಮಳೆ ಶುರುವಾಗಿತ್ತು. ಮಲೆನಾಡ ಜನಕ್ಕೆ ಇದು ಯಾವ ಲೆಕ್ಕ? ಯಾವನ್ಲೇ ಅವ ಮೋಡಕ್ಕೆ ಕಲ್ಲೊಡೆದವನು ಎಂದು ಗೊಣಗುತ್ತಲೇ ಹಣೆಗೆ ಅಡ್ಡವಾಗಿ ಕೈ ಹಿಡಿದು ಆಕಾಶದ ಕಡೆ ದೃಷ್ಟಿ ಹಾಯಿಸಿ ನೋಡಿ, ಇವತ್ತೇನು ಬಿಡೋ ಹಂಗೆ ಕಾಣ್ತಿಲ್ಲ ಎಂದು ಹರಿದು ತೂತಾಗಿದ್ದ ಗೋಣಿ ಚೀಲದ ಗೊಪ್ಪೆದವಿರಿಯನ್ನು ತಲೆ ಮೇಲೆ ಹಾಕಿಕೊಂಡು ನಿತ್ಯದ ಕಾಯಕಕ್ಕೆ ಹೋಗುತ್ತಿದ್ದರು. ಮಲೆನಾಡು ನಿತ್ಯ ಹರಿದ್ವರ್ಣದ ಕಾಡು. ಸದಾ ಹಚ್ಚ ಹಸುರಿನಿಂದ ಕಂಗಳಿಸುವ ಪ್ರಕೃತಿ ಸೌಂದರ್ಯವೇ ಮನೆ ಮಾಡಿರುವ ಇಲ್ಲಿ ಮನೆಗ ಮಳೆಗಾಲದಲ್ಲಿ ಜನಗಳ ಗೋಳು ದೇವರಿಗೆ ಪ್ರೀತಿ. ಜಿಟಿ ಜಿಟಿ ಮಳೆ ಎಂದು ಮನೆಯೊಳಗೆ ಕಂಬಳಿ ಹೊದ್ದು ಕುಳಿತರೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆಯೇ ಗತಿ. ದಿನವೆಲ್ಲ ಮೈಮುರಿದು ದುಡಿದರೂ ರಾತ್ರಿಗೆ ಗಂಜಿಗೆ ಹಿಡಿಯಕ್ಕಿಯೂ ಸಿಗುವುದಿಲ್ಲ. ಗಂಡಸರು ದುಡಿದದ್ದೆಲ್ಲ ಹೆಂಡದಂಗಡಿ ಪಾಲಾದರೆ ಹೆಂಗಸರು ದುಡಿದಿದ್ದರಲ್ಲಿ ಮನೆಯವರಿಗೆಲ್ಲ ಹೊಟ್ಟೆಗೆ ಗಂಜಿ ಬೀಳಬೇಕು. ಗಂಜಿಗೆ ಹಾಕಲು ಉಪ್ಪಿಗೂ ಬಡತನ, ಮೆಣಸು ಮಸಾಲೆಗಳಂತೂ ನೆನಪಿಸಿಕೊಳ್ಳುವ ಹಾಗಿಲ್ಲ. ಅದೊಂದು ಹಾಡಿ, ಅಂದರೆ ಮಲೆನಾಡಿನ ಕಾಡಿನ ಬಳಿ ಇರುವ ಒಂದು ಕುಗ್ರಾಮ. ವಾಹನ ಸಂಚಾರ, ಬೆಳಕಿಗೆ ವಿದ್ಯುತ್ ಇಲ್ಲದ ತೀರಾ ಹಿಂದುಳಿದ ಗ್ರಾಮ ಹಾಡಿ. ಹಾಡಿಯ ಜನಗಳ ಕುಲಕಸುಬು ತಿರುಮಲೇಗೌಡರ ಬಳಿ ದಿನಗೂಲಿ. ಬೆಳಗೆದ್ದರೆ ಸಾಕು, ಆ ಹಾಡಿಯ ಗಂಡಸರು ಹೆಂಗಸರೆಲ್ಲ ಗೌಡರ ಮನೆ ಮುಂದೆ ಜೀತಕ್ಕಾಗಿ ನಿಲ್ಲಬೇಕು. ಅವರು ವಹಿಸಿದ ಕೆಲಸವನ್ನು ಇಡೀ ದಿನ ಮೈಮುರಿದು ಮಾಡಬೇಕು. ಸಂಜೆ ಆ ದಿನದ ಕೂಲಿಯ ಆಧಾರದ ಮೇಲೆ ಕೊಡುವ ಅಕ್ಕಿ ನುಚ್ಚನ್ನೋ ಗೋಧಿ ನುಚ್ಚನ್ನೋ ತಂದು ಬೇಯಿಸಿ ತಿನ್ನಬೇಕು. ವಾರಕ್ಕೊಮ್ಮೆ ಎರಡು ರೂಪಾಯಿ ಸಂಬಳ ಎಂದು ಹಣ ಕೊಟ್ಟರೆ ಅದು ಸೀದಾ ಸೇಂದಿ ಅಂಗಡಿ ಚಾಂಬನ ಗಲ್ಲ ಸೇರುತ್ತಿತ್ತು. ತಿರುಮಲೇಗೌಡರು ಆ ಸುತ್ತಿನ ಕಾಫಿ ತೋಟದ ಒಡೆಯ.
ಹಾಡಿಯ ಜನರೆಲ್ಲ ಬೆಳಗೆದ್ದರೆ ಸಾಕು ಗೌಡರ ಮನೆಯ ಮುಂದೆ ಕೆಲಸಕ್ಕಾಗಿ ಕುಕ್ಕರುಗಾಲಿನಲ್ಲಿ ಕೂರುತ್ತಿದ್ದರು. ಕಾಡು ಕಡಿಯುವುದು, ಮರಗಳನ್ನು ಸವರುವುದು, ಕಾಫಿ ಬೀಜಗಳನ್ನು ನೆಟ್ಟು ಸಸಿ ಮಾಡುವುದು, ಬೆಳೆದ ಕಾಫಿ ಗಿಡಗಳನ್ನು ಕತ್ತರಿಸುವುದು, ಗೊಬ್ಬರ ಹಾಕುವುದು, ಮಣ್ಣು ಹಾಕುವುದು, ಹಣ್ಣು ಬಿಡಿಸುವುದು, ಔಷಧಿ ಹೊಡೆಯುವುದು, ಕಳೆ ಕೀಳುವುದು, ಗದ್ದೆಗೆ ಮಣ್ಣು ಕಡಿಯುವುದು, ಭತ್ತದ ಸಸಿ ನೆಡುವುದು, ಹೀಗೆ ನಾನಾ ಕೆಲಸಗಳು ಅವರ ಶಕ್ತಾನುಸಾರ. ಸಂಬಳ ಕೂಡ ಅವರು ನಿಗದಿ ಮಾಡಿದ್ದೇ. ಕೊಟ್ಟಷ್ಟೇ ಇಸ್ಕೊಂಡು ಹಾಡಿಯ ದಾರಿ ಹಿಡಿಯಬೇಕು. ವರ್ಷಕ್ಕೆ ಹೆಂಗಸರಿಗೆ ಎರಡು ಚೀಟಿ ಸೀರೆಗಳು, ಗಂಡಸರಿಗೆ ಶರ್ಟು ಪಂಚೆ ಗೌಡರೇ ಕೊಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಮೆಣಸು, ಉಪ್ಪು, ಮಸಾಲೆ ಪದಾರ್ಥಗಳನ್ನು ಗೌಡತಿಯೇ ಕೊಡುತ್ತಿದ್ದರು. ಗೌಡರ ಮಡದಿ ಗೌಡತಿ ಕೃಷ್ಣವೇಣಿ ದಡುತಿ ಜೋರಿನ ಹೆಂಗಸಾದರೂ ಹಾಡಿಯ ಹೆಂಗಸರನ್ನ ಕಂಡ್ರೆ ಕರುಣೆ ಇತ್ತು. ಹಾಡಿಯ ಗಂಡಸರೆಲ್ಲ ದುಡಿದ ದುಡ್ಡೆಲ್ಲ ಚಾಂಬನ ಸೇಂದಿ ಅಂಗಡಿ ಸೇರುತ್ತದೆ ಎಂದು ಕೊಡುತ್ತಿದ್ದ ಸಂಬಳದಲ್ಲಿ ಅರ್ಧ ಸಂಬಳವನ್ನು ಹೆಂಗಸರ ಕೈಗೆ ಕೊಟ್ಟು ಇನ್ನರ್ಧವನ್ನು ಮಾತ್ರ ಗಂಡಸರ ಕೈಗೆ ಕೊಡುತ್ತಿದ್ದರು ಆಗಾಗ. ಉಟ್ಟು ಬಿಟ್ಟ ಹಳೆ ಬಟ್ಟೆಗಳನ್ನು, ಮನೆಯಲ್ಲಿ ಉಳಿದ ಅಡುಗೆಯನ್ನು ಮನೆ ಕೆಲಸಕ್ಕೆ ಬರುತ್ತಿದ್ದ ಹಾಡಿಯ ಹೆಂಗಸರಿಗೆ ಕೊಡುತ್ತಿದ್ದರು. ಕಲ್ಯಾಣಿ, ಕಲ್ಯಾಣಿ ಗುಡಿಸಲಿನಿಂದ ಹೊರಗೆ ನಿಂತು ಕೂಗಿದಳು ಕಲ್ಯಾಣಿಯ ಆಪ್ತ ಗೆಳತಿ ಗಂಗೆ. ಆ ಬಂದೆ ಇರವಿ, ಗಂಜಿ ಕುದಿತೈತೆ, ಈ ಕೂಸು ಎಲ್ಲೋಗ್ತಾಯ್ತೋ ಎನ್ನುತ್ತಾ ಹೊರಬಂದಳು ಮೂವತ್ತೈದು ನಲವತ್ತರ ಮಧ್ಯವಯಸ್ಸಿನ ಎಣ್ಣೆಗೆಂಪು ಬಣ್ಣದ ಐದಡಿ ನಾಲ್ಕಿಂಚು ಎತ್ತರದ ಸಾಧಾರಣ ಮೈಕಟ್ಟಿನ ಮಹಿಳೆ. ಉಟ್ಟಿದ್ದು ಸಾಧಾರಣ ಚೀಟಿ ಸೀರೆ, ಎರಡೂ ಕೈಯಲ್ಲೂ ಮೂರು ಮೂರು ಹಸಿರು ಬಳೆಗಳು, ಹಣೆಯಲ್ಲಿ ಕುಂಕುಮ, ಕೊರಳಲ್ಲಿ ಕರಿಮಣಿಯಿಂದ ಪೋಣಿಸಿದ ಸರ. ಹಾಡಿಯ ಹೆಂಗಸಾದರೂ ವಯಸ್ಸಿಗೆ ತಕ್ಕಂತೆ ಮೈ ಕುಸುಬು ಕಳೆದುಕೊಂಡಿರಲಿಲ್ಲ. ಮಟ್ಟಸವಾದ ಶರೀರ ಎಂಥವರನ್ನು ಆಕರ್ಷಿಸುವಂತಿತ್ತು. ಅವ ನಿಂಗಿಂತ ಉದ್ದಕ್ಕೆ ಬೆಳೆದು ನಿಂತರೂ ಇನ್ನೂ ಕೂಸೇನೆ ಮಾರಾಯ್ತಿ ನಿನಗೆ. ಒತ್ತಾರೇನೆ ಹಿಂಡು ಕಟ್ಕೊಂಡು ಕಾಡು ಕಡಿಗೆ ಹೋಗ್ತಿತ್ತು ನಿನ್ನ ಕೂಸು. ಅಲ್ಲೇ ಏನಾದರೂ ಹಣ್ಣು ತಿಂದ್ಕೊಂಡು ಹಳ್ಳದಲ್ಲಿ ನೀರು ಕುಡ್ಕೊಂಡು ಸಂಜೆ ಮುಂದೆ ಬರ್ತಾನೆ ನೋಡು ಅಂದಳು ಗಂಗೆ. ಏನು ಮತ್ತೆ ಹಿಂಡು ಕಟ್ಕೊಂಡು ಕಾಡು ಕಡಿಗೆ ಹೋದ್ನಾ, ಯಾಕೆ? ಕಲ್ಯಾಣಿ ಗಾಬರಿಯಿಂದ ಕೇಳಿದ್ಲು. ನಿನ್ನ ಕೂಸು ಕಾಡು ಕಡಿಕೆ ಇನ್ಯಾಕೆ ಹೋದಾತು? ಆ ಸಿಂಗನ್ ಗುಡ್ಲಿಂದೆ ಹೆಡೆ ಎತ್ಕೊಂಡು ನಿಂತಿತ್ತು ನಾಗರಾವು, ಅದನ್ನ ಹಿಡ್ಕೊಂಡು ಕೊಳ್ಳಿಗಾಕೊಂಡು ಹೋದ ಕಾಡಿಗೆ ಬಿಟ್ಬರೋಕೆ. ಅದೆಂಥದೇ ಆ ಹುಡ್ಗಂದು, ಹಾವು ಕಂಡ್ರೆ ಚಚ್ಚಾಕೋದು ಬಿಟ್ಟು ರಕ್ಷಣೆ ಮಾಡ್ತೀನಿ ಅಂತಾನೆ. ನಾವಿರೋದು ಕಾಡು ಪಕ್ಕದಲ್ಲಿ, ಹಾವಿಗೇನು ಬರಾನಾ ಅಂದಳು ಗಂಗೆ ಗೆಳತಿಯ ಮಗನನ್ನು ಬೈಯುತ್ತಾ. ಎಂತ ಮಾಡಣೆ ಗಂಗೆ, ನಾನು ಹೊಡೆದು ಬಡ್ದು ಎಲ್ಲ ಮಾಡಿದೆ, ಏನು ಮಾಡಿರೂ ಅದೊಂದು ಬುದ್ಧಿ ಹೋಗ್ತಿಲ್ಲ ಅವನಿಂದ. ಆಮೇಲೆ ಬಲು ಸಿಟ್ಟು, ಗೌಡ್ರು ತಾವ ಕೆಲ್ಸಕ್ಕೆ ಬಾರ ಅಂದರೆ ಒಲ್ಲೆ ಅಂತಾನೆ. ಗೆಳತಿಯ ಬಳಿ ತನ್ನ ಅಳಲು ತೋಳಿಕೊಂಡಳು ಕಲ್ಯಾಣಿ. ಸೀಮೆಗಿಲಿದ ಮಗ ಅಂತ ತಲೆ ಮೇಲೆ ಹೊತ್ಕ, ಅವನು ಮಾಡಿದ್ದೇ ಸರಿಯನ್ನು, ಹೇಳಿದ ಮಾತು ಕೇಳ್ದಂಗಾಗದೆ ಇನ್ನೇನಾಗ್ತಾನೆ. ಪಕ್ಕದ ಗುಡಿಸಲಿನಲ್ಲಿದ್ದ ಕಲ್ಯಾಣಿಯ ತಮ್ಮ ಕೆಂಚ ತನ್ನ ಹೆಂಡತಿಯ ಜೊತೆ ಕೂಲಿ ಕೆಲಸಕ್ಕೆ ಹೊರಡುತ್ತಾ ಹೇಳಿದ ಅಕ್ಕನಿಗೆ.
ಅಪ್ಪ ಯಾರಂತ ಗೊತ್ತಿಲ್ದೋನು ಹಿಂಗೆ ಊರಡ್ನಾಡಿ ಆಗದೆ ಇನ್ನೇನಾಗ್ತಾನೆ, ನಿಂಗ್ಯಾಕೆ ಊರು ಉಸಾಬ್ರಿ ನಡಿ ಕೆಂಚನ ಹೆಂಡತಿ ನಿಂಗಿ ಗಂಡನಿಗೆ ಮೂದಲಿಸುತ್ತಾ ಹೇಳಿಕೊಂಡೇ ಮುನ್ನಡೆದಳು. ಇನ್ನೂ ಅದೆಷ್ಟು ವರ್ಷ ಅಂತ ಅದನ್ನೇ ಮಾತಾಡ್ತೀಯೇ ನಿಂಗಿ, ನಿಂಗೆ ದಿನಕ್ಕೊಂದು ಸಾರ್ತಿ ಕಲ್ಯಾಣಿನ ಅನ್ಲಿಲ್ಲ ಅಂದರೆ ಕುಡ್ದಿದ್ದ ಗಂಜಿ ಕರಗಲ್ಲ ಅನ್ನುತ್ತೇನು? ಗಂಗೆ ಗೆಳತಿಯ ಪರವಹಿಸಿ ನಿಂಗಿಗೆ ಹೇಳಿದರೆ, ಹೌದು, ಇವರಪ್ಪ ಆ ಮೂಲೆಯಲ್ಲೇ ಒಂದು ಗೇಣು ಗದ್ದೆ ಒಂದು ಗೇಣು ಕಾಪಿ ತೋಟನ ಮಾಡಿಟ್ಟು ಸತ್ತವನೆ, ಕಾಣೋದಿಲ್ವೇನು? ಕಾಲ್ ಮೇಲೆ ಕಾಲು ಕಾಲಾಕೊಂಡು ಕೂತ್ಕೊಂಡು ಗೌಡ್ತಿ ಹಾಗೆ ತಿಂತಿದ್ದೀನಿ, ಕರಗ್ತಿಲ್ಲ ಅಂದಳು ನಿಂಗಿ. ಕೂಲಿ ಮಾಡ್ಕೊಂಡು ತಿಂದೇ ಮೈಯಾಗಿಷ್ಟು ನೆಣ ಕಟ್ಕೊಂಡಿದ್ದೀಯಾ, ಇನ್ನು ಗೇಣುದ್ದ ಗದ್ದೆ ಇದ್ದಿದ್ರೆ ಗೌಡ್ತಿ ಅಂತಾನೆ ಮೆರಿತಿದ್ದೆ ಬಿಡು ಅಂದಳು ಗಂಗೆ. ಯೋ ನಡಿಯಯ್ಯ, ಹಾದಿ ಬೀದಿಲಿ ಹೋಗೋರತ್ರ ಎಲ್ಲ ಅನ್ನಿಸ್ಕೊಳಕ್ಕಾತು. ಇದ್ದೊಬ್ಳು ಮಗಳಿಗೆ ಲಗ್ನ ಮಾಡೋಕ್ಕಾಗದೆ ಯಾವನ್ ಜೊತೆನೋ ಕೂಡ್ಕೆ ಮಾಡ್ಕೊಳಕ್ ಬಿಟ್ಟ ನಿಮ್ಮಪ್ಪ. ಇವಳು ಕದ್ಬಸ್ರಾದ್ಲು, ನಮಗೆ ಮರ್ಯಾದೆ ಇಲ್ಲ ಗಂಡನಿಗೆ ತಿವಿದಳು ನಿಂಗಿ. ನಿಂಗಿ, ಕೂಲಿಗೆ ಹೋಗ್ತಿದೀಯನ ಹೋಗು, ಕೂಸು ಬರೋ ಹೊತ್ತಾತು, ಅವನ ಕಿವಿಗೆ ಮಾತು ಬಿದ್ದರೆ ನೀನು ಸಿಗದು ಸಿಡ್ಲು ಮಾರಿಗೆ ಬಲಿ ಕೊಟ್ಟಾನು ಅಂದಳು ಕಲ್ಯಾಣಿ ಮಗ ಬಂದರೆ ಎಂದು ನೆನೆದು. ಸಿಗಿದೆ ಏನು ಮಾಡ್ತಾನೆ, ತಿಂದು ಕೊಬ್ಬಿದ್ದಾನೆ, ಹುಟ್ಟಿಸ್ತೋನ್ ಹೆಸರು ಗೊತ್ತಿಲ್ಲದವನಿಗೆ ಅಷ್ಟಿರಬೇಕಾದ್ರೆ ನಂಗಿಷ್ಟಿರಬೇಡ. ಇವತ್ತು ಕೂಲಿಗೆ ಹೋಗೋದು ಬಿಟ್ಟು ಜನ ಕರ್ಕೊಂಬಂದು ಸೇರಿಸ್ತೀನಿ ಇವಳನ್ನು, ಇವಳನ್ನ ಮಗಳನ್ನ ಹೊರಗಾಕ್ರಿ ಅಂತ ನ್ಯಾಯ ಸೇರಿಸ್ತೀನಿ ನೋಡ್ತಿರು ಎಂದು ಸೀರೆ ಸೆರಗನ್ನು ಎತ್ತಿ ಎಸೆದುಕೊಳ್ಳುತ್ತಾ ದಾಪುಗಾಲಿಟ್ಟು ಹೋದರೆ, ಲೋ ಕೆಂಚ, ನಿನ್ನ ಹೆಂಡ್ರಿಗೆ ಒಸಿ ಬುದ್ಧಿ ಹೇಳು, ಕೂಸ್ ಕಿವಿಗೆ ಬಿದ್ದರೆ ಹಾದಿ ಬೀದಿ ರಂಪ ಮಾಡ್ತಾನೆ ಅಂದಳು ಕಲ್ಯಾಣಿ ತಮ್ಮ ಕೆಂಚನಿಗೆ. ಗೌಡ್ರು ಕೆಲ್ಸಕ್ಕೆ ಬರೋಗೇಳಿದ್ರು, ಹೋಗೋಣ ಅಂದರೆ ನಮ್ಮನೆ ರಾಮಾಯಣ ಮುಗಿಯೋದೇ ಇಲ್ಲ ಎಂದು ನೀರು ಕಾಣದೆ ಮಾಸಲುಗಟ್ಟಿದ್ದ ವಲ್ಲಿಯನ್ನು ಇನ್ನಷ್ಟು ಬಿಗಿಯಾಗಿ ಸೊಂಟಕ್ಕೆ ಬಿಗಿದುಕೊಳ್ಳುತ್ತಾ ಹೋದ ಕೆಂಚ. ಒಲೆ ಮೇಲಿಟ್ಟು ಗಂಜಿ ಏನಾತೋ ನೋಡೋಗು, ಒಲೆ ಕುಡ್ಕೊಂಡು ಐತೇನೋ ಅಂದಳು ಗಂಗೆ. ಬಾ ಒಳಿಕೆ, ಅವ್ವಾರು ನೆನ್ ನೆನ್ನೆ ಸಹ ಸಾಕು ಮೆಣಸಿನ್ಕಾಯಿ ಕೊಟ್ಟಿದ್ರು ಗಂಜಿಗೆ ನೆಂಚ್ಕೊಳಕ್ಕೆ ಅಂತ, ಸುಟ್ಟಿವ್ನಿ ಎಂದು ಗಂಗೆಯ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದಳು ಕಲ್ಯಾಣಿ. ಇವತ್ತು ಕೂಲಿಗೆ ಬರೋದಿಲ್ಲೇನು ಎನ್ನುತ್ತಾ ಗಂಗೆ ಒಳಬಂದು ಈಚಲು ಗರಿಯ ಚಾಪೆ ಮೇಲೆ ಕುಳಿತುಕೊಳ್ಳುತ್ತಾ ಹೇಳಿದಳು. ಸೂರು ಸೋರಕತ್ತದಿ, ರಾತ್ರಿ ನೋಡಿಲಿ ಒಲೆ ಮ್ಯಾಲ್ ಸುರಿದೈತಿ, ಅವ್ವಾರತ್ರವ ಕೇಳಿವ್ನಿ ಒಸಿ ಬತ್ತುದುಲ್ ಕೊಡಿ ಅಂತ, ಕೂಸ್ ಬಂದರೆ ಹೋಗಿ ಒಂದು ಒರೆ ಹೊತ್ಕೊಂಡು ಬಂದು ಸೂರು ರಿಪೇರಿ ಮಾಡ್ಕೋಬೇಕು ಅಂದ ಕಲ್ಯಾಣಿ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಗಂಜಿ ಹಾಕಿಕೊಂಡು ಬಂದು ಗಂಗೆಗೊಂದು ತಟ್ಟೆ ಕೊಟ್ಟು ತಾನೊಂದು ತಟ್ಟೆಯಲ್ಲಿ ಕುಡಿಯುತ್ತಾ, ಏನು ಕತೆ ನಿಮ್ಮ ಚೌಡಂದು ಅಂದಳು. ನಾನು ನಿನ್ನೆ ದಿವಸ ಗದ್ದೆ ತಾವು ಸಸಿ ನೆಡಕ್ಕೆ ಹೋಗಿದ್ದೆ, ಇವನು ಗೌಡ್ರು ಮನೆ ತಾವು ಸೌದೆ ಹೊಡಿತಿದ್ದ. ನಾನು ಬರೋ ಮುಂಚೆನೇ ಆ ಲೆಕ್ಕದಯ್ಯಂತಾವ ನನ್ನ ಕೂಲಿನೂ ಸೇರಿಸಿ ಇಸ್ಕೊಂಡು ಬಂದು ಗುಂಪು ಕಟ್ಕೊಂಡೋಗಿ ಚಾಂಬುಂತಾವ ಎಲ್ರಿಗೂ ಎಂಡ ಕೊಡ್ಸವ್ನೆ. ಈ ಮನೆ ಆಳನ ಕಾಟ ತಡಿಯೋಕ್ಕಾಗಲ್ಲ ಕಣಿ, ಗಂಡ ಇಲ್ಲ ಅಂದ್ರೂ ಬೇಡ ಅನ್ನಿಸ್ಬಿಟ್ಟೈತೆ ನನಗೆ ಅಂದಳು ಗಂಗೆ. ಮಗಿಗೇನು ಉಣ್ಣಿಸ್ದೆ ಮತ್ತೆ ಅಂದಳು ಕಲ್ಯಾಣಿ. ಡಬ್ಬದ ತಳದಾಗ ಒಂದಿಡಿ ನುಚ್ಚಿತ್ತು, ಅದಕ್ಕೇನೆ ಗಂಜಿ ಮಾಡಿಸಿ ಹಳ್ಳಕ್ಕೋಗಿ ನೀರು ತರೋದ್ರೊಳಗೆ ಮಗಿಗೆ ಚೂರು ಕುಡಿಸಿ ಅವನು ಕುಡಿದು ತಪ್ಪಲಿ ಒಳ ತಳ ಒರೆಸಿ ಇಟ್ಟಿದ್ದ ಮೂಳ ಗಂಡ ಚೌಡನನ್ನು ಬೈದುಕೊಂಡಳು ಗಂಗೆ.
ಅವ್ವ ತವ ಸಾಲ ಇಸ್ಕಬಾ, ಚಾಂಬಂಗೆ ಹೋಗಿ ಚೌಡಂಗೆ ಹೆಂಡ ಕೊಟ್ಟರೆ ಸಿಡ್ಲು ಮಾರಿ ಕಾಣಿಕೆ ಕೊಡ್ತೀನಿ ಅಂತ ಎದುರಿಸು, ಕಲ್ಯಾಣಿ ಸಲಹೆ ಕೊಟ್ಲು. ಇಡೀ ಹಾಡಿ ಗಂಡಸರೆಲ್ಲ ಹೆಂಡದಲ್ಲಿ ಮುಳುಗಿರ್ತಾವರ್ಗ ಅವನು ಸಿಡ್ಲು ಮಾರಿಗೆ ಎದುರ್ತಾನ? ಅದೇ ನಾನು ಕೂಗಾಡಿ ಗಂಟ್ಲರ್ಕಬೇಕು ಆಟೆಯ, ಎಲ್ಲ ನನ್ನ ಕರ್ಮ, ಹಣೆ ಬಡಿದುಕೊಂಡಳು ಗಂಗೆ. ತಗ ಒಂದು ಅಚ್ಚೇರು ನುಚ್ಚದೆ ಮಕ್ಕಳಿಗೆ ಗಂಜಿ ಮಾಡಿ ಕುಡಿಸು, ಚೌಡನ ಕೈಗೆ ಸಿಗ್ದಂಗೆ ಎತ್ತಿಡು ಎಲ್ಲಾದರೂ, ಸಿಕ್ಕರೆ ಇವರು ಇವೂ ಚಾಂಬನಂಗಡಿ ಸೇರ್ತಾವೆ. ಅವನ ಮನೆ ಹಾಳಾಗ ಸೇಂದಿ ಇಳಿಸಿ ಇಳಿಸಿ ಹಾಡಿ ಗಂಡಸ್ರನ್ನೆಲ್ಲ ಹಾಳು ಮಾಡಿದ್ದಾನೆ. ನನ್ನ ಕೂಸು ಅದಕ್ಕೆ ಅವನ ಸೇಂದಿ ಗಡಿಗೆಗೆ ಕಲ್ಲೊಡೆದಿದ್ದು. ಆಗ ಹಾಡಿ ಹೆಂಗಸ್ರೆಲ್ಲ ನನ್ನ ಕೂಸಿನ ಮೇಲೆ ಜಗಳಕ್ಕೆ ಬಂದರು ಅಂದಳು ಕಲ್ಯಾಣಿ. ನಮ್ಮ ಹಾಡಿ ಹೆಂಗಸರಿಗೆ ಗಂಡಂದರು ಹೆಂಡ ಕುಡ್ಕೊಂಡು ಬಂದು ಮನೇಲಿ ಜಗಳ ಮಾಡಿ ಮೈ ಮೂಳೆ ಮುರಿಲಿಲ್ಲ ಅಂದರೆ ನೆಮ್ಮದಿ ಇರಲ್ಲ, ಹೆಂಡದ ವಾಸನೆ ಬರಲಿಲ್ಲ ಅಂದರೆ ನಿದ್ದೆ ಬರಲ್ಲ ಬಿಡು ಅಂದಳು ಗಂಗೆ. ಕಲ್ಯಾಣಿ ಇಬ್ಬರ ತಟ್ಟೆಗಳನ್ನು ತೊಳೆದಿಟ್ಟು ಬಂದು, ಈ ಕೂಸು ಬರಂಗೆ ಕಾಣ್ತಿಲ್ಲ, ನಡಿ ಗೌಡ್ರ ಮನೆ ತಕ್ಕೋಗಿ ಅವ್ವಾರ್ ತವ ಉಲ್ಲಿಸ್ಕೊಂಡು ಬರೋಣ ಅಂದಳು ಕಲ್ಯಾಣಿ ಗುಡಿಸಲಿನ ಬಾಗಿಲಿಗೆ ಬೀಗ ಸಿಗಿಸುತ್ತಾ. ದೂರದ ದಿಬ್ಬ ಇಳಿದು ಹಾಡಿಯ ಕಡೆ ಬರುತ್ತಿರುವುದು ಕಾಣಿಸಿ, ಕೂಸು ಬತ್ತಿರಂಗದೆ ತಡಿ ಗಂಜಿ ಕೊಟ್ಟು ಹೋಗೋಣ ಎನ್ನುತ್ತಾ ಕಲ್ಯಾಣಿ ನಿಂತಳು. ಪಂಚೆಯನ್ನು ಎತ್ತಿಕಟ್ಟಿ ತೋಳಿಲ್ಲದ ಬನಿಯನ್ ಬಲಗೈಗೆ ಕಟ್ಟಿದ್ದ ಕರಿದಾರ, ಕುತ್ತಿಗೆಯಲ್ಲಿ ಕರಿದಾರದಿಂದ ಹೆಣೆದು ಕಟ್ಟಿಕೊಂಡಿದ್ದ ತಾಯತ, ಆರೂವರೆ ಅಡಿ ಎತ್ತರದ ಅಜಾನುಬಾಹು, ಎಣ್ಣೆಗಂಪು ಮೈಬಣ್ಣ, ಅವನ ಮುಖಕ್ಕೆ ಬಿಳಿ ಹಲ್ಲುಗಳೇ ಭೂಷಣ ಎಂಬಂತೆ ಮುತ್ತು ಪೋಣಿಸಿದಂಥ ಹಲ್ಲುಗಳು. ಮಾರುದ್ದಕ್ಕೊಂದು ಹೆಜ್ಜೆ ಇಡುತ್ತಾ ಹಾಡಿಯ ಗುಡಿಸಲಿನ ಮುಂದೆ ಬಂದು ನಿಂತಿದ್ದ ಕಲ್ಯಾಣಿಯ ಕೂಸು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.